ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. I guess next ನಾನು ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡ್ತೀನಿ ನ್ಯೂ ಕ್ಲಾಸ್ಗೆ. ಸೊ ಯಾರು ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ನೀವು ಕಲಿಬೋದು. ಸೊ ಪ್ರೆಸೆಂಟ್ ಯಾವುದೇ ಥರದ ಕ್ಲಾಸ್ ಹಾಕಿಲ್ಲ, ಯಾಕೆಂದರೆ ನಾನು ದೀಪಾವಳಿ ಇದರಲ್ಲಿ ಬ್ಯುಸಿ ಇದ್ದೆ, ಸ್ವಲ್ಪ ಪರ್ಸ್ನಲ್ ಥಿಂಗ್ಸ್ ಇತ್ತು ಹಾಗಾಗಿ. ಆ್ಯಂಡ್ ಸ್ಟೂಡೆಂಟ್ಸ್ಗೂ ಕೂಡ ನಿಮಗೆ ಲಾಸ್ಟ್ 3-4 ಡೇಸಿಂದ ನಿಮ್ಮ ಮೆಸೇಜ್ಗಳಿಗೇನು ರಿಪ್ಲೈ ಹಾಕಿಲ್ಲ ನಾನು. ಲೈಕ್ ಇವತ್ತಿಂದ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮ್ದು ಏನೇ ಡೌಟ್ಸ್ ಇದ್ದರೂ ಮತ್ತೊಮ್ಮೆ ಕಳಿಸ್ಕೊಡಿ, ಓಕೆನಾ? ಓಕೆ, ಇವತ್ತಿಂದು market tricky market, again big gap up, again up side. So ಇವತ್ತಿಂದು ನಂದು ಪ್ರಾಫಿಟ್ ಆರ್ ಲಾಸ್ ನೋಡೋದಾದ್ರೆ ಸ್ಮಾಲ್ ಅಮೌಂಟೇ, ಜಾಸ್ತಿ ಏನಿಲ್ಲ. ಒಂದು ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ, because call side trade ಮಾಡಲಿಕ್ಕೆ ಇದು ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಸಿಗಬೇಕಿತ್ತು. ಸೊ ಕೆಳಗಡೆ ಬರಲಿಲ್ಲ ಮಾರ್ಕೆಟು, ಅಲ್ಲೇ ಸೈಡ್ ವೈಸ್ ಆಯಿತು. ಹಾಗಾಗಿ ಪುಟ್ ಸೈಡ್ ಟ್ರೇಡ್ ಮಾಡಿ ಇವತ್ತು ಪೊಸಿಷನ್ನ ಕ್ಲೋಸ್ ಮಾಡಿದ್ದೀನಿ, ಓಕೆನಾ? ಸೊ ಇವತ್ತು ಮಾರ್ಕೆಟಲ್ಲಿ ನಮಗೆ ಟ್ರೇಡ್ ಎಲ್ಲಿತ್ತು, ಹೇಗಿತ್ತು ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಇವತ್ತು ಬಂದು ಎಕ್ಸಾಕ್ಟಾಗಿ like market gap up open ಆಗಿದೆ. ಸೊ ಗ್ಯಾಪ್ ಅಪ್ ಓಪನ್ ಆದಾಗ always we need to wait market at least ಎಷ್ಟು ದೂರ ಕೆಳಗಡೆ ಬರುತ್ತೆ ಅಂತ. ನಾನು ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟ್ ಎಷ್ಟು ದೂರ ಕೆಳಗಡೆ ಬರುತ್ತೆ ಅಂತ, ಬಟ್ ಮಾರ್ಕೆಟ್ ಕೆಳಗಡೆ ಬರಲಿಲ್ಲ, ಇಲ್ಲಿಂದಲೇ ಅಪ್ಸೈಡ್ ಮೂವ್ ಆಯಿತು. ಅಪ್ಸೈಡ್ ಮೂವ್ ಆಗಿ ಲೈಕ್ ಫಸ್ಟ್ ಇದರಲ್ಲೇ ಸ್ವಲ್ಪ ಪುಲ್ ಬ್ಯಾಕ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ ರಿಜೆಕ್ಷನಲ್ಲಿ. ಸೊ ನಾನು ಇಲ್ಲೇ ಟ್ರೇಡ್ ಎತ್ಕೊಂಡೆ, ಈ ಹ್ಯಾಮರ್ ಕ್ಯಾಂಡಲ್ನ ನೋಡಿ ಇಲ್ಲೇ ಟ್ರೇಡ್ ತೊಗೊಂಡೆ. ರೀಸನ್ ಕೂಡ ಸಿಂಪಲ್ಲು, ಮಾರ್ಕೆಟು ತುಂಬ ಗ್ಯಾಪ್ ಅಪ್ ಆಗಿದೆ, ಹೋದರೆ ಇನ್ನೂ ಫಾಸ್ಟಾಗಿ ಮೇಲೆ ಹೋಗಬೇಕು. ಬಟ್ ಒಂದು ಸ್ಮಾಲ್ ರಿಜೆಕ್ಷನ್ ಕೊಡ್ಬೋದು, not fully rejection ಅಂತ ಇಲ್ಲೇ ತೊಗೊಂಡೆ. ಅಲ್ಲೇ ಒಂದು 7-8 ಪಾಯಿಂಟ್ಸಿಗೆ ಕ್ಯಾಪ್ಚರ್ ಮಾಡ್ಕೊಂಡು ಎಕ್ಸಿಟ್ ಆಗಿದ್ದೀನಿ ನಾನು. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ ಅಟ್ಲೀಸ್ಟ್ ಮಾರ್ಕೆಟ್ ಇಲ್ಲಿ ತನಕ ಬಂದರೆ I can go buying side ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಬರಲೇ ಇಲ್ಲ ಮಾರ್ಕೆಟು, ಏನು ಮಾಡ್ತೀರಾ? ಸೊ ಮಾರ್ಕೆಟ್ ಬರಲಿಲ್ಲ ಅಂದಾಗ you can't take much more risk. So ಅದಕ್ಕೆ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಲೈಕ್ ಮಾರ್ಕೆಟ್ ಬರಲಿಲ್ಲ ಅಂದರೆ ಬಿಡು, ಏನು ಮಾಡೋಕ್ಕಾಗಲ್ಲ, ಎಷ್ಟು ಟ್ರೇಡ್ ಸಿಕ್ತು ಎಷ್ಟು ಇದಾಯಿತು ಅಷ್ಟೇ ಅಂತ. So simple logic, because market continuous ಆಗಿ ಅಪ್ ಸೈಡೇ ಓಪನ್ ಆಗ್ತಿದೆ. ಗ್ಯಾಪ್ ಅಪ್ ಗ್ಯಾಪ್ ಅಪ್ ನೀವು ನೋಡೋದಾದರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿರೋದ್ರಿಂದ up side again side ways, again up side, up side gap up open ಆಗುತ್ತೆ, ಸೈಡ್ ವೇಸ್ ಆಗುತ್ತೆ. ಇವತ್ತು ನೋಡಿ 2 ಡೇಸು ಆಗಿರಲ್ಲ, ಈ 2 ದಿನ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿ ಮೂವ್ ಆಗ್ತಿತ್ತು. ಈ 2 ದಿನ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಸೈಡ್ ವೇಸ್ ಆಗುತ್ತೆ, ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಸೈಡ್ ವೇಸ್ ಆಗುತ್ತೆ. It means ಬಯರ್ಸ್ಗಳ ಇಂಟ್ರಾಡೇ ಟ್ರೇಡ್ ಮಾಡೋರಿಗೆ ಅವಕಾಶನೇ ಕೊಡ್ತಿಲ್ಲ ಮಾರ್ಕೆಟು. ಸೊ ಇಂಟ್ರಾಡೇ ಟ್ರೇಡ್ ಮಾಡೋರಿಗೆ ಅವಕಾಶ ಕೊಡ್ತಿಲ್ಲ ಅಂದರೆ ಎಲ್ಲಿಂದ ಟ್ರೇಡ್ ಮಾಡ್ತೀರಾ? ಅದೇ ಆಗ್ತಿರೋದಿಲ್ಲಿ ಸಮಸ್ಯೆ. ಸೊ ಹಾಗಾಗಿ it is taking time ಅಷ್ಟೇ. ಓಕೆ, ಕಲಿಯೋ ಅಂಥವ್ರು ಲೈಕ್ ನಂದು ನೆಕ್ಸ್ಟ್ ವೀಕ್ ಬ್ಯಾಚ್ ಪ್ಲ್ಯಾನ್ ಮಾಡ್ತೀನಿ, ಮಂಡೇ ನಿಮಗೆ ಅನೌನ್ಸ್ ಮಾಡ್ತೀನಿ, ಎಲ್ಲದನ್ನು ಜಾಯ್ನ್ ಆಗಿ ಕಲಿಬೋದು. Thank you all.